ಓ, ಬಂದ್ರಾ? ಬನ್ನಿ. ಇವತ್ತು ನನಗೆ ಸ್ಕೂಲಿಗೆ ಹೋಗಕ್ಕೆ ಇಷ್ಟನೇ ಇಲ್ಲ, ಆದ್ರೆ ನಮ್ಮ ಅಜ್ಜಿ ಬಿಡಕ್ಕವಲ್ಲ.
ಏ ಮಂಜು, ಏ ಮೊಮ್ಮಗ್ನಿ, ಬಾರಪ್ಪ, ಸ್ಕೂಲಿಗೆ ಟೈಮ್ ಆತು. ಬ್ಯಾಗ್ ತಕೊಂಡು ಹೋಗ್ಬಾ. ಊಟ ಮಾಡ್ದ ಅಲೇ?
ಇಲ್ಲ ಕಣಜ್ಜಿ, ನನಗೆ ಊಟನೂ ಬೇಡ, ನಾನು ಸ್ಕೂಲಿಗೂ ಹೋಗೋದಿಲ್ಲ. ನನಗೆ ಹುಷಾರಿಲ್ಲ ಅಂದ್ರೆ ಕೇಳಂಗಿಲ್ಲ ಅಜ್ಜಿ. ಈ ಸ್ಕೂಲಿಗೆ ಹೋಗು, ಈ ಸ್ಕೂಲಿಗೆ ಹೋಗು ಅಂತ ಬಡ್ಕಂತೀಯ. ನಾನು ಒಂದ್ ಸ್ವಲ್ಪ ಹುಷಾರಿಲ್ಲ ಅಂತೇಳಿ ಒಂದಿನ ಮನೆಗಿರೋದು ಬೇಡ ನಿನ್ ಕಾಲಾಗೆ.
ಏನೂ ಆಗಿಲ್ಲ, ಏನಿಲ್ಲ. ಸ್ಕೂಲ್ ತಪ್ಸ್ಕೊಳಕ್ಕೆ ನೀನು ಅದು ಆಗೈತಿ ಇದು ಆಗೈತೆ ಅಂತ ಹೇಳ್ತಿದೀಯಲ್ಲ. ಹಾಂ, ನಿಮ್ಮ ಅಪ್ಪ ಬರ್ಲಿ ತಡೀಲಿ, ಹೇಳ್ತೀನಿ.
ಹ್ಞೂ, ನನಗೆ ಆದ್ರೆ ಏನು ಆಗಿಲ್ಲ, ಬರೀ ನಾಟಕ ಮಾಡ್ತೀನಿ ಅನ್ನಂಗಾಗತ್ತಲ್ಲ ನಿನಗೆ. ನಿನಗೆ ಏನೋ ಒಂದ್ ಸ್ವಲ್ಪ ಸಣ್ಣ ನೋವಾದ್ರೆ, ಕಾಲು ಕೈ ನೋವಾದ್ರೆ ಹೆಂಗ್ ಮಾಡ್ತೀಯ ಹೇಳು? ನಾವ್ ಮಾಡಿದ್ರೆ ನಾಟಕ ಮಾಡ್ತಿದೀಯ ಅಂತ ಬೀಳ್ತೀಯ. ಹೇಳು ಹೋಗು ನಮ್ಮ ಅಪ್ಪಗೆ. ನನಗೆ ಹುಷಾರಿಲ್ಲ ಅಂತ ಹೇಳಿದ್ರು ಕೇಳಂಗಿಲ್ಲ ಏನಿಲ್ಲಲ್ಲ ನೀನು.
ಈ ಅದು ಏನಾಗೈತಪ್ಪ ನಿನಗೆ? ರಾತ್ರಿನ ಚೆನ್ನಾಗಿದೀಯಾ, ಎಲ್ಲ ಚೆನ್ನಾಗಿದೀಯಾ? ಈಗ ಈ ಸ್ಕೂಲಿಗೆ ಹೋಗೋ ಟೈಮ್ನಿಗೆ ಜ್ವರ ಬರ್ತವೆ ಎಲ್ಲ ನಿನಗೆ. ನೆಗಡಿ ಆಗೈತೆ, ಕೆಮ್ಮಾಗೈತೆ, ತಲೆ ನೋಯ್ತತೆ, ಅದು ನೋಯ್ತತೆ, ಇದು ನೋಯ್ತತೆ ಅಂತ ಹೇಳಿ ಈ ಸ್ಕೂಲ್ ತಪ್ಸ್ಕೊಂಡು ಇಲ್ಲಿ ಮನೆಗೆ ಹಂಡೂರಿ ಬಿಟ್ಟಿದೀಯಲ್ಲ ನೀನು. ಹಾಂ, ಅವು ನೋಡೋಗಲ್ಲಿ ಆ ಕಡೆ ಹೋಗಿ ಹುಡುಗರು ಎಲ್ಲರೂ ಬ್ಯಾಗ್ ತಕೊಂಡು ಹೆಂಗೆ ಹೋಗ್ತಾರೆ ಕುಣ್ಕುಣ್ಕಂತ. ನಿನಗೇನು ಬಂದತೆ ಏನೋ, ಸ್ಕೂಲಿಗೆ ತಪ್ಸ್ಕೊಂಡು ಮನೆಗೆ ಇರ್ತಾನೆ ಇವನು.
ಅವ್ರು ಹೋದ್ರೆ ಏನ್ ಕಲಿತಾರಜ್ಜಿ? ಏನ್ ಕಲಿಯಲ್ಲ, ಏನಿಲ್ಲ. ನಾನು ಅವರೆಲ್ಲರಿಗಿಂತ ಜಾಣ ಇದೀನಿ ಗೊತ್ತೇನು? ನಾನು ಹೇಳಿದ್ದವ್ರು ಹೇಳಿ ನೋಡೋಣ. ಮೊಗ್ಗಿ 20ರವರೆಗೂ ಕಲ್ತಿದ್ದೀನಿ ಗೊತ್ತೇನು ನಾನು? ಅವ್ರು ಯಾರಿಗೂ ಬರೋದೇ ಇಲ್ಲ ಏನಿಲ್ಲ, ಸುಮ್ಮನೆ ಹೇಳ್ತೀನಿ ನೀನು.
ಹೌದು, ಇಲ್ಲಿ ಮನೆಗಿದ್ದು ಏನು ಮಾಡ್ತೀಯ ನೀನು ಮೊಮ್ಮಗ್ನೆ? ಹಾಂ, ಹೊಲ್ದಕ್ಕನ ಹೋಗಿ ಕೆಲಸನೂ ಮಾಡಲ್ಲ, ಆ ಶಾಲೆಗೆ ಹೋಗಿ ಕಲಿಯೋದನ್ನ ಕಲಿಯೋದಿಲ್ಲ, ಏನಲ್ಲ. ನನಗೆ ಆಸೆ ಐತೆ ನನ್ನ ಮೊಮ್ಮಗ ಓದಿ ಏನಾರು ಒಂದು ಹಾಕನೆ ಮುಂದೆ ದೊಡ್ಡ ಆಫೀಸರ್ ಅಂದರೆ, ಇವನು ಈಗಲೇ ಕಳ್ಳಾಟ ಆಡೋದು ಕಲ್ತ್ಬಿಟ್ಟಿದ್ದಾನೆ. ಹಾಂ, ಹೇಳಿ ನೋಡೋಣ.
ಅಯ್ಯ, ಓದಿದ್ರೆ ಏನ್ ಬರಂಗೈತೆ ಬಿಡಜಿ ಅತ್ತಗೆ. ಸಾಕಾಗೈತೆ ನನಗೆ ಸ್ಕೂಲಿಗೆ ಹೋಗಿ ಹೋಗಿ, ಅದಕ್ಕೆ ಮನೆಗಿರೋಣ ಅಂತ.
ಹ್ಞೂ, ಮನೆಗಿರೋದಕ್ಕೆ ಸೇರ್ಸಿರೋದಲ್ಲ ನಿನ್ನನ್ನು ನಿಮ್ಮಪ್ಪ ಸ್ಕೂಲಿಗೆ. ಹಾಂ, ಬರಲಿ ತಡೀಲಿ ನಿಮ್ಮಪ್ಪ, ಹೇಳ್ತೀನಿ ಎಲ್ಲದನ್ನ. ಒದ್ದು ಕರ್ಕೊಂಡೋಗಿ ಸ್ಕೂಲಾಗ ಬಿಟ್ಟು ಬಾ ಅಂತ ಹೇಳ್ತೀನಿ.
ಓ, ಅಜ್ಜಿ ಮೊಮ್ಮಗ ಏನು ಬೆಳ್ ಬೆಳ್ಕರತಿ ಹೊರಗೆ ಮಾತಾಡ್ಕೊಂತ ನಿಂತ್ಬಿಟ್ಟಿದ್ದೀರಾ?
ಅಜ ನೋಡಜ್ಜ, ಇವನ್ ಮಂಜ ಈ ಸ್ಕೂಲಿಗೆ ಹೋಗಲ್ಲ ಅಂತಾನೆ. ಹಾಂ, ಅದೊಂದು ಹುಷಾರಿಲ್ಲ, ಇದು ಹುಷಾರಿಲ್ಲ ಅನ್ಕಂತ ಹೋಗಿ ಸ್ಕೂಲಾಗ ಹೋಗಿ ಪಾಠ ಕಲ್ತು ಬರಬಿಟ್ಟು. ಇವ್ರಪ್ಪಗೆ ಹೇಳ್ತೀನಿ ತಡಿ, ಬರಲಿ.
ಅಜ ನೋಡಜ, ನನಗೆ ಜ್ವರ ಬಂದವೆ, ತಲೆ ನೋಯ್ತದೆ, ಕುತ್ಕೊಳಕ್ಕಾಗಂಗಿಲ್ಲ, ಅಲ್ಲೋಗಿ ಪಾಠ ಕೇಳಕ್ಕಾಗಲ್ಲ ಏನಿಲ್ಲ. ಅದನ್ನ ಅಜ್ಜಿಗೆ ಹೇಳಿದ್ರೆ ಆಗಲಲ್ಲ, ನಿಮ್ಮಪ್ಪ ಬರ್ಲಿ ನಿಮ್ಮಪ್ಪ ಬರ್ಲಿ, ಹೇಳ್ತೀನಿ ಹೇಳ್ತೀನಿ ಅಂತ ಅಂತಾಳೆ ಈ ಅಜ್ಜಿ. ನೀನಾದ್ರೂ ಹೇಳಜ ಒಂದಿಟ್ಟು.
ನನಗೆ ಸುಸ್ತಾಗ್ತೈತೆ. ನಾನ್ ಚೆನ್ನಾಗಿದ್ರೆ ಹೋಗಲ್ಲ ಹೇಳಜ್ಜ ಸ್ಕೂಲಿಗೆ? ನೀನೇ ನೀನೇ ಎಷ್ಟೋ ಸರಿ ಬಿಟ್ಟು ಬಂದಿಲ್ಲ ಹೇಳಜ್ಜ ನನಗೆ ಸ್ಕೂಲಿಗೆ? ಹಾ, ಹೇಳಿದ್ರು ಕೇಳಂಗಿಲ್ಲ ನೋಡಜ್ಜ ಈ ಅಜ್ಜಿ.
ಅಯ್ಯೋ ಮೊಮ್ಮಗನೇ, ಜ್ವರ ಬಂದವೇನಪ್ಪ? ಏನಾಗಿತ್ತು ಮರಯ್ಯ? ನೀನು ಚೆನ್ನಾಗಿಲ್ಲ ಅಂದ್ರೆ ನನಗೆ ತಡ್ಕನಕ್ಕಾಗಲ್ಲ ಕಣಪ್ಪ. ಬಾರೋ, ನಡಿಯೋ, ಆಸ್ಪತ್ರೆಗೆ ಹೋಗಿ ಬರಂ ಬಾರೋ.
ಅಯ್ಯೋ ಮಾರಯ್ಯ, ಅಲ್ಲಜ್ಜ, ನೀನು ಆ ಹುಡುಗನಂತೆ ಹೋಗ್ತೀಯಲ್ಲ, ಆ ಹುಡುಗಿಗೆ ಏನಾಗೈತಿ ಹೇಳು? ಸುಮ್ಮನೆ ಕುತ್ಕೊಂಡಿದ್ದಾನೆ. ಈ ಸ್ಕೂಲ್ ತಪ್ಸ್ಕೊಳಕ್ಕೆ ಒಂದು ನಾಟಕ ಮಾಡ್ತಾನ ಅವನು ಎಲ್ಲ ಸುಮ್ಮನೆ. ಈ ಬೆಳಕರತ್ತಿಗೆ ಚೆನ್ನಾಗಿರ್ತಾನೆ ಎದ್ದಾಗ, ಈ ಸ್ಕೂಲಿಗೆ ಒಳ್ಳೆ ಟೈಮ್ನಿಗೆ ಬಂದ್ಬಿಡ್ತತೆ ಜ್ವರ, ತಲೆನೋವು, ನೆಗಡಿ ಎಲ್ಲ ಇವನಿಗೆ.
ಅಯ್ಯೋ ನಿನ್ನ, ಅಲ್ಲಜ್ಜಿ, ಆ ಹುಡುಗನ ಮಕ ನೋಡು ಪಾಪ ಹೆಂಗಾಗೈತೆ ಒಂದು. ಹಾಂ, ಹುಷಾರಿಲ್ಲ ಅಂತ ಹೇಳ್ತಾನೆ, ಜ್ವರ ಬಂದು ಮಕ ಎಲ್ಲ ಬಾಯ್ಬಿಡತೆ. ಪಾಪ ಹುಡುಗಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬಂದು ಉಣಿಸಿ ಮನಗ್ಸನ್ ಬಿಡು. ಏನು ಮುಂದಿನಕ್ಕೆಲ್ಲ ಈ ಸ್ಕೂಲ್ಗೆ ಏನಾಗತ್ತೆ? ಈ ನಾವೇನು ಕಲ್ತಿದೀವಿ, ಈಗ 50 ಎಕರೆ ಆಸ್ತಿ ಮಾಡ್ಕೊಂಡಿಲ್ಲ ಮನೆಗೆ. ಹಾಂ, ಈ ಸ್ಕೂಲಿಗೆ ಕಲ್ತೇನು ಉದ್ಧಾರ ಆಗ್ಬೇಕಂತ ಏನಿಲ್ಲ ಬಿಡು, ಹೋಗ್ಲಿ.
ಅಯ್ಯೋ ಅಜ್ಜ, ನೀನು ಆ ಹುಡುಗನಂತೆ ಹೋಗ್ತೀಯಲ್ಲ ಮಾರಯ್ಯ, ನೀನು ಒಂದು ಸ್ವಲ್ಪ ತಿಳ್ಕೊಳಪ್ಪ. ಈಗಿನ ಕಾಲದಾಗ ಹುಡುಗರನ್ನ ಓದಿಸ್ಬೇಕು. ಹೊಲ ಆಸ್ತಿ ಅಂತೇಳಿ ಮನೆಗೆ ಇಟ್ಕೊಳಕ್ಕಾಕತ್ತ ಹೇಳಿ ನೋಡೋಣ.
ಅಜ್ಜ, ನಾನು ಓದ್ನಿ ಕಣಜ, ಓದಲ್ಲ ಅಂತ ಹೇಳಿಲ್ಲ. ಇವತ್ತು ಸ್ಕೂಲಿಗೆ ಹೋಗಕ್ಕೆ ಜ್ವರ ಬಂದವ ಕಣಜ ನನಗೆ, ಅದಕ್ಕೆ ಹೋಗಕ್ ಮನ್ಸಿಲ್ಲ. ಈ ಅಜ್ಜಿ ಬಿಡಂಗಿಲ್ಲ ನೋಡಜ, ಒಂದ್ ಸ್ವಲ್ಪ ಹೇಳಜ ನೀನೆ.
ಬಾರಪ್ಪ ಇಲ್ಲಿ. ಆ ಅಜ್ಜಿದ್ದು ಇದ್ದಿದ್ದೆ ರಾಮಣ್ಣೆ ಕೇಳಕ್ಕಾಗಲ್ಲ. ರಾಡಿನ ಅಲ್ಲಿ ಆಸ್ಪತ್ರೆಗೆ ಹೋಗಿ ನಾವು ತೋಟದ ಮನೆಗೆ ಹೋಗಿ ಮೊಕ್ಕ ನಮ್ ಬಾರಪ್ಪ.
ಹ್ಞೂ, ಆ ಹುಡುಗಿಗೆ ಜ್ವರ ಬಂದವೆ, ತಲೆ ನೈತದಂತ ಹೇಳ್ತಾನೆ. ನೀನು ತೋಟದ ಮನೆ ಕರ್ಕೊಂಡೋಗಿ ಮನ್ಸಜ್ಜ, ಇನ್ನಷ್ಟು ಅವನಿಗೆ ಶೀತ ಆಗ್ಲಿ ಅಲ್ಲಿ ತೋಟದಾಗೆ ಎಲ್ಲ.
ಅಯ್ಯೋ ಅಜ್ಜಿ, ಹಿಂಗ್ ಹಿಂಗ್ ಮಾತಾಡಿದ್ರೆ ಹಂಗೆ ಮಾತಾಡ್ತೀಯ, ಹಂಗೆ ಮಾತಾಡಿದ್ರೆ ಹಿಂಗೆ ಮಾತಾಡ್ತೀಯಲ್ಲ ಜಿ, ಏನು ಮಾಡೋಣ ಹೇಳು ನೀನೇ.
ಅಲ್ಲ ಕಣಜ, ಹೋಗಿ ಆ ಹುಡುಗಿಗೆ ಒಂದು ಇಂಜೆಕ್ಷನ್ ಮಾಡಿಸ್ತೀನಿ ಅಂದಲ್ಲ, ಹೋಗಿ ತೋರ್ಸ್ಕೊಂಡು ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಗುಳಿಗೆ ಪಳಿಗೆ ಏನಾದ್ರು ಕೊಟ್ಟರೆ ಇಸ್ಕೊಂಡು ಬರೋಗಿಲ್ಲಿ. ಅರವ್ಗೆ ಹೇಳಿ ಬಿಸಿ ಸುಡ ಅದು ರಾಗಿ ಮುದ್ದೆ ಅವರೆಕಾಳು ಸಾರು ಮಾಡಿಸ್ತೀನಿ, ಉಂಡು ಗುಳಿಗೆ ನುಂಗಿ ಮನಗ್ಸಾನ. ಮಧ್ಯಾಹ್ನದಿಂದ ಶಾಲೆಗೆ ಕಳ್ಸಿದ್ರಾತು, ಅಷ್ಟೊತ್ತಿಗೆ ಆರಾಮಾಕನೆ ಹುಡುಗ.
ಅಜ್ಜಿ, ನಾನ್ ಮಧ್ಯಾಹ್ನ ಸ್ಕೂಲಿಗೆ ಹೋಗಲ್ಲ ಕಣಜ್ಜಿ. ಇವತ್ತೊಂದಿನಕ್ಕೆಲ್ಲ ಏನ್ ಆಗಲ್ಲ. ನಾಳೆ ಬೆಳಿಗ್ಗೆನೆ ಹೋಗ್ತೀನಿ. ನಿಮ್ಮ ಹತ್ರ ಯಾರ ತಗು ಹೇಳ್ಸ್ಕೊಳೋದಿಲ್ಲ. ನಾನೇ ಬ್ಯಾಗ್ ತಕೊಂಡು ಹೋಗ್ತೀನಿ, ಯಾರಿಗೂ ಹೇಳಲ್ಲ ಕೇಳಲ್ಲ, ಸರಿನಾ? ಇವತ್ತೊಂದಿನ ಕಣಜ್ಜಿ, ನನಗೆ ಹುಷಾರಿಲ್ಲ.
ಅಯ್ಯೋ ಅಜ್ಜಿ, ಬಿಡಜ್ಜಿ ಅತ್ಲಾಗೆ. ಪಾಪ ಹುಡುಗ ಏನೋ ಇವತ್ತು ಒಂದಿನ ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ತಾನೆ. ಯಾಕೋ ಮೊಮ್ಮಗ್ನೆ, ಏನಾರು ಬೈತಾರನ್ನ ಯಾರನ್ನ ಮೇಷ್ಟ್ರು? ಬಾರೋ, ಹೇಳ್ ಬಿಟ್ಟು ಬರ್ತೀನಿ. ಯಾಕಪ್ಪ ಸ್ಕೂಲಿಗೆ ಹೋಗಲ್ಲ?
ಅದ ಏನಿಲ್ಲ ಕಣಜ, ನನಗೆ ಹೋಗಕ್ ಇಷ್ಟ ಇಲ್ಲ ಇವತ್ತು. ನಮ್ಮ ಹುಡುಗರು ಯಾರು ಹೋಗೇ ಇಲ್ಲ ಸ್ಕೂಲಿಗೆ. ನಾನು ಒಬ್ನೇ ಹೋಗಿ ಕುತ್ಕೊಂಡು ಎದ್ದು ಬರ್ಬೇಕು. ಅದು ಬೇರೆ ನನಗೆ ಹುಷಾರಿಲ್ಲ.
ಅಯ್ಯೋ, ಇದು ಒಳ್ಳೆ ಪಜೀತಿ ಆಯ್ತಲ್ಲಪ್ಪ. ಅವ್ರು ಓಣಿ ಹುಡುಗರು ಹೋಗಿಲ್ಲ ಅಂತೇಳಿ ಇವನು ಬಿಟ್ರೆ ಹೇಳೋಣ, ಅವ್ರು ಯಾರು ಮನೆಗೆ ಉಂಡಿಲ್ಲ ಅಂತೇಳಿ ನೀನು ಉಂಡಂಗೆ ಹಂಗೆ ಮಕ್ಕಂತೀಯ? ಹಾ, ನಡಿ, ಅವೆಲ್ಲ ಬೇಡ.
ಅಯ್ಯೋ ಅಜ್ಜಿ, ಇರ್ಲಿ ಬಿಡು, ಏನ್ ಮಾಡಕ್ಕಾಗ್ತದೆ. ಹುಡುಗರು ಮತ್ತೆ ಎಲ್ಲ ಒಂದೇ ಓಣಿಯಿಂದ ಹೋಗ್ತಾರೆ ಅಂದ್ರೆ ಮತ್ತೆ ಜೊತೆಗೆ ಇರ್ತಾರೆ ಫ್ರೆಂಡ್ಸು. ಅಯ್ಯೋ ಬಿಡು, ಹೋಗ್ಲಿ, ಏನ್ ಮಾಡಕ್ಕಾಗಲ್ಲ. ಮೊಮ್ಮಗನೇ, ನಡಿಯಪ್ಪ, ಡಾಕ್ಟ್ರ್ ತಕೋಗಿ ಒಂದು ಸೂಜಿ ಮಾಡ್ಸ್ಕೊಂಬಂದು ಮನೆಗೆ ಇಬ್ರು ಮಕ್ಕನಂತ ನಡಿಯಪ್ಪ. ನನಗೂ ಯಾಕೋ ಇವತ್ತು ಬೆಳಿಗ್ಗೆಯಿಂದ ಸುಸ್ತಾಗ್ಬಿಡತ್ತೆ ಎದ್ದಾಗಿಂದನು. ಆ ತೋಟದ ಕಡೆ ಹೋಗಿ ಬರುತ್ತೆ, ಸಾಕು ಸಾಕಾಗತ್ತೆ ನನಗೆ. ಬಾ ಇಲ್ಲಿ, ಒಂದು ಇಂಜೆಕ್ಷನ್ ಮಾಡ್ಕೊಂಡು ಬರಂ ಬಾ ಇಲ್ಲಿ. ನಾನು ಒಂದು ಮಾಡಿಸ್ಕೋಬೇಕು, ಬರಪ್ಪ.
ಏನಿಲ್ಲ, ನನಗೇನು ಆಗಿಲ್ಲ ಏನಿಲ್ಲ. ಸುಮ್ಮನೆ ಅಜ್ಜನ ಜೊತೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಬಿಟ್ರೆ ಹೆಂಗಪ್ಪ? ಮತ್ತೆ ಇಂಜೆಕ್ಷನ್ ಮಾಡ್ಸ್ಕೊಳೋದೆಲ್ಲ ಬೇಡ ನನಗೆ. ಅಜ್ಜ, ನನಗೆ ಇಂಜೆಕ್ಷನ್ ಬೇಡ ಕಣಜ್ಜ, ನನಗೆ ನೋವು ಆಕತ್ತೆ. ನೀನ್ ಮಾಡಿಸ್ಕೊಳಪ್ಪ ಅಷ್ಟೇ, ನಾನ್ ಜೊತೆ ಬರ್ತೀನಿ. ನನಗೆ ಗುಳಿಗೆ ಕೊಡ್ಸಜ್ಜ ಸಾಕು, ನನಗೆ ಇಂಜೆಕ್ಷನ್ ಬೇಡ ಅಜ್ಜ.
ಹ್ಞೂ, ಸರಿ ಬಾರಪ್ಪ, ಆಯ್ತು. ನಾನೊಂದೇ ಒಂದು ಇಂಜೆಕ್ಷನ್ ಮಾಡ್ಸ್ಕೊಂತೀನಿ ಮೈ ಕೈ ಸುಸ್ತಿಗೆ. ನಿನಗೆ ಅದು ಏನಾಗೈತೆ ಹೇಳಿ ಡಾಕ್ಟ್ರ್ ಹತ್ರ ಗುಳಿಗೆ ಕೊಡ್ಸನ್ ಬಾರಪ್ಪ.
ಹ್ಮ್, ಸರಿ ಆಯ್ತು, ನಡಿಯಜ್ಜ ಹೋಗೋಣ.
ಅಲ್ಲಿ ಆಸ್ಪತ್ರೆಗೆ ಹೋಗ್ತೀರಲ್ಲ, ನಮ್ಮ ಅಜ್ಜಿಗೆ ಕೈಕಾಲು ಸುಸ್ತು ಅಂತ ಹೇಳಿ ಒಂದೆರಡು ನೀವು ಇಸ್ಕೊಂಬರಪ್ಪ ಗುಳಿಗೆನ. ರಾತ್ರಿಗೆ ಉಂಡು ಮಕ್ಕ ಬಕ್ಕಾರ ನುಂಗ್ ಮಕ್ಕಂತೀನಿ.
ಹ್ಮ್, ಸರಿ ಆಯ್ತು, ಇಸ್ಕೊಂಬರ್ತೀನಿ ಬಿಡಜ್ಜಿ. ಅಜ್ಜಿ, ಈಗ ಅಪ್ಪ ಉಣ್ಣಕ್ ಬರ್ತತ್ತಲ್ಲ ಮನೆಗೆ, ಮಂಜಾಗೆ ಇವತ್ತು ಹುಷಾರಿಲ್ಲಂತೆ, ಜ್ವರ ಬಂದವಂತೆ. ಅದಕ್ಕೆ ಅವ್ರ ಅಜ್ಜನ ಜೊತೆಗೆ ಆಸ್ಪತ್ರೆಗೆ ಇಂಜೆಕ್ಷನ್ ಮಾಡ್ಸ್ಕೊಂಬರಕ್ ಹೋಗಿದ್ದಾನೆ. ನಾಳೆ ಹೋಗ್ತಾನಂತಪ್ಪ ಈ ಸ್ಕೂಲಿಗೆ ಅಂತ ಹೇಳಜ್ಜಿ ನಮ್ಮ ಅಪ್ಪಗೆ ನೀನು.
ಹ್ಞೂ ಸರಿ, ಹೇಳ್ತೀನಿ ಬಿಡಪ್ಪ, ಮರಿಬೇಡ್ರಿ ನನಗೆ ಒಂದೆರಡು ಗುಳಿಗೆ ಇಸ್ಕೊಂಬರೋದು.
ಆಯ್ತು ಬಿಡಜ್ಜಿ, ಮರಿಯಲ್ಲ. ನಿನ್ನ ಸೊಸಿಗೆ ಹೇಳಿ ಬಿಸಿ ಬಿಸಿ ಮುದ್ದೆ ಮಾಡ್ಸಜ್ಜಿ ಇಲ್ಲಿ, ಇಂಜೆಕ್ಷನ್ ಮಾಡ್ಸ್ಕೊಂಬತ್ನಿ, ಉಂಡು ಮಕ್ಕೊಂಬಿಡ್ತೀನಿ. ನನ್ನ ಮೊಮ್ಮಗನು ಮಕ್ಕಂತಾನೆ, ಇಬ್ರು ಉಂಡು ಮಕ್ಕೊಂಬಿಡ್ತೀವಿ ಮಧ್ಯಾಹ್ನದವರೆಗೂ. ಒಂದಿಟ್ಟು ಹೇಳಿಲ್ಲಿ ನನ್ನ ಸೊಸಿಗೆ.
ಹ್ಞೂ, ಹೇಳ್ತೀನಿ. ಟೀ ಕುಡ್ಕೊಂಡು ಹೋಗಿ ಬರ್ರಿ, ಹೇಳಿದ್ದೆ ಮಾಡೋಕ್ಕೆ. ಬಾರ ಮಂಜು, ನಿಮ್ಮವ್ವ ಟೀ ಮಾಡಿದಾಳೇನೋ ಒಳಗೆ ನೋಡಿ ಇಸ್ಕೊಂಬ ಇಲ್ಲಿ ಬಾ, ಇಲ್ಲಿ ಕುಡಿದು ಹೋಗ್ರಂತೆ.
ನನಗೇನ್ ಟೀ ಬೇಡಪ್ಪ. ಅದ ನೀನ್ ಕುಡಿತೀಯನ ಟೀನ ಈಗ?
ಏ, ಈಗ ಎಲ್ಲಿ ಟೀ ಕುಡ್ಕಂತ ಕುತ್ಕಂತೀವಿ, ಬಾರಪ್ಪ, ಮತ್ತೆ ಟೈಮ್ ಆಗ್ತತೆ. ಒತ್ತಾತಂದ್ರೆ ಅಲ್ಲಿ ಆಸ್ಪತ್ರೆ ಜನ ಭಾಳ ಆಗ್ಬಿಡ್ತಾರೆ, ಮತ್ತೆ ಲೇಟ್ ಆಗ್ತತೆ ಇಂಜೆಕ್ಷನ್ ಮಾಡ್ಸ್ಕೊಳತ್ತಿಗೆ. ಒಯ್ ಬಿಡಂಬ, ಇನ್ನೇನು ಕುಡಿತಿ ಟೀ ಈಗ?
ಅಜ್ಜಿ, ನಮ್ಮಿಬ್ಬರಿಗೂ ಟೀ ಬೇಡ, ನಾವು ಆಸ್ಪತ್ರೆಗೆ ಹೋಗಿ ಬರ್ತೀವಿ. ಅಮ್ಮಗೂ ಹೇಳು ಒಳಗೆ.
ಹ್ಞೂ ಸರಿ ಆಯಿತು, ಹೋಗಿ ಬರ್ರಪ್ಪ. ಅಂತೂ ಇವತ್ತು ನೀನು ಸ್ಕೂಲ್ ತಪ್ಸ್ಕೊಂಡೆಲ್ಲ.
ಅಯ್ಯೋ ಬಿಡಜ್ಜಿ, ನಾಳೆ ಹೋಗ್ತೀನಿ. ಆಗಲ್ಲ, ಅದ್ನೇ ಮಾತಾಡ್ತೀಯಲ್ಲ ಅಜ್ಜಿ, ಸ್ಕೂಲ್ ಸ್ಕೂಲ್ ಅಂತ.
ಅಯ್ಯೋ ಮೊಮ್ಮಗನೇ, ಸ್ಕೂಲಿಗೆ ಹೋಗಿ ಕಲ್ತ್ಕೊಂಡು ಜಾಣ ಆದ್ರೆ ಮುಂದೆ ಆಫೀಸರ್ ಆಗ್ತೀಯ. ನಿನ್ನ ಒಳ್ಳೇದಕ್ಕಲ್ಲ ನಾನಪ್ಪ ನಾನು ಹೇಳೋದು.
ಆಫೀಸರ್ ಆಗ್ತಾನೆ, ದೊಡ್ಡ ರೈತನ ಆಗ್ತಾನೆ ಅವನು ನನ್ನ ಮೊಮ್ಮಗ ಮುಂದೆ. ನೀವು ಹೋಗಜ್ಜಿ, ಒಳಕ್ಕೆ ಹೋಗು, ನಾವು ಹೋಗಿ ಬರ್ತೀವಿ. ಟೀ ಕುಡಿಯೋ ಕುತ್ಕೊಂಡು. ಹ್ಞೂ, ಬಾರಪ್ಪ ಮೊಮ್ಮಗನೇ, ಹೋಗಿ ಬರೋಣ ಬಾರಪ್ಪ ನಾವು.
ಹ್ಞೂ, ನಡಿ ಅಜ್ಜ, ಆಯ್ತು, ಹೋಗಿ ಬರೋಣ.
ನೀವು ಸ್ಕೂಟ್ರಿನಾಗ ಹೋಗ್ಬೇಡ್ರಿ, ಅಲ್ಲಿ ಬಸ್ ಸ್ಟ್ಯಾಂಡಾಗ ಆಟೋನೋ ಬಸ್ಸೋ ಬರುತ್ತೆ, ಹತ್ಕೊಂಡು ಹೋಗ್ರಿ. ಮತ್ತೆ ಅದೇ ಗತಿ ಮಾಡ್ಕೊಂಬಂದಿರ ನೀವು ಸ್ಕೂಟ್ರ್ ತಕೊಂಡೋಗಿ. ಹಳೆ ಸ್ಕೂಟ್ರನ್ನ ಏನಾದ್ರು ಗುಜಿಗೆ ಹಾಕ್ಬೇಕು.
ಸರಿ ಬಿಡು, ಅಲ್ಲಿ ಬಸ್ ಸ್ಟ್ಯಾಂಡಾಗ ಯಾವ ನಿಂತ್ಕೊಂಡಿರ್ತಾವೋ ಅದಕ್ಕೆ ಹೋಗಿ ಬರ್ತೀವಿ. ಹೋಗಿ ನೀನು ಟೀ ಕುಡ್ಕೊಂಡು ಆರಾಮಾಗಿ ಕುತ್ಕೋಗಿಲ್ಲಿ.
ಹ್ಞೂ, ನಡಿ ಅಜ್ಜ, ಆಯ್ತು, ಹೋಗೋಣ ನಾವು.